Hello everyone, welcome to Anushruthi Art Zone. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಅಡುಗೆ ಮನೆಯಲ್ಲಿ ಪ್ರತಿದಿನ ಉಪಯೋಗಕ್ಕೆ ಬರುವಂಥದ್ದು. ನಾವು ಎಲ್ಲ ಅಡುಗೆಗೂ ಈರುಳ್ಳಿ ಉಪಯೋಗಿಸ್ತೀವಿ ಅಲ್ವಾ? ಅದನ್ನು ಹೆಚ್ಚೋವಾಗ ಕಣ್ಣಲ್ಲಿ ನೀರು ಬರುತ್ತೆ, ಕಣ್ಣು ಉರಿಯುತ್ತೆ. ಹಾಗಾದಾಗ ಈರುಳ್ಳಿ ಹೆಚ್ಚೋದೇ ಬೇಡ ಅನಿಸ್ಬಿಡುತ್ತೆ. ಸೊ ಕಣ್ಣು ಉರಿದೇನೆ ಈರುಳ್ಳಿ ಹೆಚ್ಚಬೇಕು ಅಂದರೆ ನೀವು ಈ ಟಿಪ್ಸ್ನ ಫಾಲೋ ಮಾಡಬೇಕು. ಮೊದಲಿಗೆ ಈ ರೀತಿಯಾಗಿ ತುಂಬು ಮತ್ತು ತುದಿನ ಕಟ್ ಮಾಡಿ ತೆಗೆದುಬಿಟ್ಟು ಹಾಗೆ ಸಿಪ್ಪೆ ಕೂಡ ತೆಗೆದುಬಿಡಿ. ಸಾಮಾನ್ಯವಾಗಿ ಎಲ್ಲ ಅಡುಗೆಗೂ ಈರುಳ್ಳಿ ಬಳಸ್ತೀವಿ ಅಲ್ವಾ, ಹಾಗಾಗಿ ಈ ಟಿಪ್ಸ್ ನಿಮಗೆ ತುಂಬಾ ಯೂಸ್ಫುಲ್ ಅನಿಸುತ್ತೆ. ಈರುಳ್ಳಿ ಕಟ್ ಮಾಡಿದ ತಕ್ಷಣ ಬಿಳಿ ಬಣ್ಣದ ರಸ ಬರುತ್ತೆ ನೋಡಿ, ಅದರಿಂದನೇ ಕಣ್ಣು ಉರಿಯೋದು. ಅದಕ್ಕೆ ನೋಡಿ, ತುಂಬು ತುದಿ ತೆಗೆದ ತಕ್ಷಣ ಈ ರೀತಿಯಾಗಿ ಸ್ವಲ್ಪ ತೊಳೆದ್ಬಿಡಿ. ನಂತರ ಈಗಿದ್ದನ್ನು ಒಂದು ಬಾಕ್ಸ್ನಲ್ಲಿ ಹಾಕಿ ಮುಚ್ಚಿ ಒಂದು ಹತ್ತು ನಿಮಿಷ ಫ್ರಿಜ್ನಲ್ಲಿ ಇಟ್ಕೋಬೇಕು. ನೋಡಿ, ಯಾವುದೇ ಕಾರಣಕ್ಕೂ ಇದನ್ನು ಮುಚ್ಚದೆ ಹಾಗೆ ಫ್ರಿಜ್ನಲ್ಲಿ ಇಡಬೇಡಿ, ಇಲ್ಲ ಅಂದರೆ ಫ್ರಿಜ್ ಎಲ್ಲ ಈರುಳ್ಳಿ ವಾಸನೆ ಆಗಿಬಿಡುತ್ತೆ. ಹತ್ತು ನಿಮಿಷ ಆದ ನಂತರ ಈಗ ಇದನ್ನು ತೆಗೆದು ನೀವು ಕಟ್ ಮಾಡಿದರೆ, ಕಟ್ ಮಾಡೋವಾಗ ಖಂಡಿತವಾಗ್ಲೂ ಕಣ್ಣು ಉರಿಯಲ್ಲ, ಕಣ್ಣಲ್ಲಿ ನೀರು ಕೂಡ ಬರೋಲ್ಲ. ನೆಕ್ಸ್ಟ್ ಇನ್ನೊಂದು ಟಿಪ್ ನೋಡೋಣ. ಹಸಿಮೆಣಸಿನ್ಕಾಯಿ ಹೆಚ್ಚಿದ ನಂತರ ಕೈಯೆಲ್ಲ ಉರಿಯುತ್ತೆ ಅಲ್ವಾ? ಹಾಗಾಗಬಾರ್ದು ಅಂದರೆ ನೋಡಿ, ಈ ರೀತಿಯಾಗಿ ಹಸಿಮೆಣಸಿನ್ಕಾಯಿನ ಮುಟ್ಟದೆ ಕೇವಲ ತುಂಬು ಮಾತ್ರ ಇಟ್ಕೊಂಡ್ಬಿಟ್ಟು ಅದನ್ನು ಕಟ್ ಮಾಡ್ತಾ ಇದ್ದೀನಿ. ಈ ತರಹ ನೀವು ಕಟ್ ಮಾಡಿದರೆ ಕೈ ಉರಿಯೋದಿಲ್ಲ. ನೋಡಿ, ಫುಲ್ ರೌಂಡಾಗಿ ಕೂಡ ಕಟ್ ಮಾಡಬಹುದು ಅಥವಾ ಈ ರೀತಿ ಮಧ್ಯಕ್ಕೆ ಸೀಳ್ಕೊಂಡು ಕೂಡ ಕಟ್ ಮಾಡಬಹುದು. ಇಲ್ಲ ಅಂದರೆ ಹಸಿಮೆಣಸಿನ್ಕಾಯಿ ಹೆಚ್ಚೋಕೆ ಮುಂಚೆ ನೋಡಿ ಈ ರೀತಿ ಸ್ವಲ್ಪ ಎಣ್ಣೆನ ಕೈಗೆ ಸವರ್ಕೊಂಡ್ಬಿಟ್ಟು ನಂತರ ಹಸಿಮೆಣಸಿನ್ಕಾಯಿ ಹೆಚ್ಚಿದರೆ ಆಗ ಕೂಡ ಕೈ ಉರಿಯೋದಿಲ್ಲ. ಇಂತಹ ಎಲ್ಲ ಚಿಕ್ಕ ಪುಟ್ಟ ಟಿಪ್ಸ್ಗಳು ಕೆಲವರಿಗೆ ಗೊತ್ತಿರುತ್ತೆ, ಕೆಲವರಿಗೆ ಗೊತ್ತಿರೋದಿಲ್ಲ. ಈ ರೀತಿಯ ವಿಡಿಯೋಗಳಿಂದ ಯಾರಿಗೆ ಗೊತ್ತಿರೋದಿಲ್ವೋ ಅವರಿಗಂತೂ ತುಂಬಾ ಉಪಯೋಗ ಆಗುತ್ತೆ. ಹಸಿಮೆಣಸಿನ್ಕಾಯಿನ ಇನ್ನೊಂದು ಟಿಪ್ ನೋಡೋಣ. ಚಟ್ನಿಗಳಲ್ಲಿ ಉಪಯೋಗಿಸೋದಕ್ಕೆ ಹಸಿಮೆಣಸಿನ್ಕಾಯಿ ಹುರಿತೀವಿ ಅಲ್ವಾ? ಕ್ವಾಂಟಿಟಿ ಜಾಸ್ತಿ ಇದ್ದರೆ ಹೆಂಚಿನಲ್ಲಿ ಹಾಕಿ ಹುರಿಬಹುದು, ಆದರೆ ಸ್ವಲ್ಪ ಇರೋವಾಗ ಈ ಟಿಪ್ಸ್ ನಿಮಗೆ ಉಪಯೋಗಕ್ಕೆ ಬರುತ್ತೆ. ಮೊದಲಿಗೆ ಹಸಿಮೆಣಸಿನ್ಕಾಯಿನ ತುಂಬು ತೆಗೆದುಬಿಟ್ಟು ಅದನ್ನು ಫೋರ್ಕ್ ಇರುತ್ತಲ್ವ ನೋಡಿ, ಈ ರೀತಿ ಫೋರ್ಕ್ನ ಒಂದೊಂದು ಕಡ್ಡಿಗೆ ಒಂದೊಂದು ಹಸಿಮೆಣಸಿನ್ಕಾಯಿನ ಚುಚ್ಚಿ ಒಂದು ಫೋರ್ಕ್ನಲ್ಲಿ ನಾಲ್ಕು ಹಸಿಮೆಣಸಿನ್ಕಾಯಿ ಹಿಡಿಸುತ್ತೆ.
ನೋಡಿ, ಈ ರೀತಿಯಾಗಿ ಕೇವಲ ನಾಲ್ಕು ಮೆಣಸಿನ್ಕಾಯಿಗೋಸ್ಕರ ಹೆಂಚು ಕಾಯಿಸಿ ಮತ್ತೆ ಅದರಲ್ಲಿ ಹುರಿಯೋದು ಅಂದರೆ ಸುಮ್ಮನೆ ಗ್ಯಾಸ್ ಕೂಡ ವೇಸ್ಟ್ ಅಲ್ವಾ? ಈಗ ನೋಡಿ, ಇದನ್ನು ಡೈರೆಕ್ಟಾಗಿ ಗ್ಯಾಸ್ ಮೇಲೆ ಈ ರೀತಿಯಾಗಿ ಇಡೋದ್ರಿಂದ ಒಂದೆರಡು ನಿಮಿಷದಲ್ಲಿ ಕೆಲಸ ಮುಗಿದೋಗುತ್ತೆ. ಫೋರ್ಕ್ ಇರೋ ಕಾರಣಕ್ಕೆ ಕೈ ಕೂಡ ಸುಡೋದಿಲ್ಲ, ಇಲ್ಲ ಅಂದರೆ ಒಂದೊಂದು ಮೆಣಸಿನ್ಕಾಯಿ ಹೀಗೆ ಡೈರೆಕ್ಟಾಗಿ ಸುಡೋಕೆ ಸಾಧ್ಯ ಇಲ್ಲ. ಗ್ಯಾಸ್ನ ಉರಿ ಕೂಡ ಜೋರಿಡೋದು ಬೇಕಾಗಿಲ್ಲ ನೋಡಿ, ಸಿಮ್ನಲ್ಲೇ ಆಗೋಗುತ್ತೆ. ನೋಡಿದ್ರಲ್ಲ ಎಷ್ಟು ಕಡಿಮೆ ಸಮಯದಲ್ಲಿ ಮೆಣಸಿನ್ಕಾಯಿ ಹುರಿಯೋದು ಆಯಿತು ಅಂತ. ಈಗಿದು ಸ್ವಲ್ಪ ಆರಿದ ನಂತರ ನೀವು ಚಟ್ನಿಗೆ ಉಪಯೋಗಿಸಬಹುದು. ನೆಕ್ಸ್ಟ್ ಇನ್ನೊಂದು ಟಿಪ್ ನೋಡೋಣ. ಬೆಳ್ಳುಳ್ಳಿ ತಂದಿಟ್ಟಾಗ ಕೆಲವೊಂದು ಸಲ ಮೊಳಕೆ ಬಂದುಬಿಡುತ್ತೆ ಅಥವಾ ಒಳಗಡೆನೆ ಒಂಥರ ಹಾಳಾದಂಗೆ ಆಗುತ್ತಲ್ವಾ? ಹಾಗಾಗಬಾರ್ದು ಅಂದರೆ ನೀವು ಈ ಟಿಪ್ಸ್ನ ಫಾಲೋ ಮಾಡಬೇಕು. ಮೊದಲಿಗೆ ಬೆಳ್ಳುಳ್ಳಿನ ಸ್ವಲ್ಪ ಸುಟ್ಕೋಬೇಕು. ನೋಡಿ, ಈ ಥರ ತುಂಬಿನ ಭಾಗ ಇರುತ್ತಲ್ವ, ಅಲ್ಲಿಗೆ ಮಾತ್ರ ಸ್ವಲ್ಪ ಸುಡಬೇಕು. ಗ್ಯಾಸ್ನ ಉರಿ ಪೂರ್ತಿ ಸಣ್ಣ ಇರಬೇಕು, ಇಲ್ಲ ಅಂದರೆ ಪೂರ್ತಿ ಬೆಳ್ಳುಳ್ಳಿನೇ ಸುಟ್ಟು ಹೋಗ್ಬಿಡಬಹುದು. ಕೇವಲ ತುಂಬಿನ ಭಾಗ ಮಾತ್ರ ಸುಡಬೇಕು. ನೋಡಿ, ಇಲ್ಲಿ ಗೊತ್ತಾಗ್ತಾ ಇದೆ. ಇಷ್ಟಾದ ನಂತರ ಈಗಿದನ್ನು ಒಂದು ಡಬ್ಬಿನಲ್ಲಿ ಒಂದು ಸ್ಪೂನ್ ಉಪ್ಪು ಹಾಕಿ, ಇದು ಚಿಕ್ಕ ಡಬ್ಬಿ ಹಾಗೆ ಬೆಳ್ಳುಳ್ಳಿ ಕೂಡ ಎರಡೇ ಇರೋದ್ರಿಂದ ನಾನು ಒಂದು ಸ್ಪೂನ್ ಹಾಕಿದ್ದೀನಿ. ಈಗ ಸುಟ್ಟಿರೋಂಥ ಬೆಳ್ಳುಳ್ಳಿ ಇದೆಯಲ್ಲ, ಆ ಭಾಗ ಉಪ್ಪಿನ ಮೇಲೆ ಬರೋ ಹಾಗೆ ಇಡಬೇಕು. ಈ ರೀತಿಯಾಗಿ ಸ್ಟೋರ್ ಮಾಡಿ ಇಡೋದ್ರಿಂದ ಬೆಳ್ಳುಳ್ಳಿ ತುಂಬ ದಿನಗಳವರೆಗೆ ಚೆನ್ನಾಗಿರುತ್ತೆ, ಮೊಳಕೆ ಕೂಡ ಬರೋದಿಲ್ಲ. ನಿಮ್ಮೆಲ್ಲರಿಗೂ ಈ ಎಲ್ಲ ಟಿಪ್ಸ್ಗಳು ಇಷ್ಟ ಆಯಿತು ಅನ್ಕೋತೀನಿ. ಹಾಗಿದ್ರೆ ಮರೀದೆ ಲೈಕ್ ಮಾಡಿ. ಇನ್ನೂ ಹೆಚ್ಚಿನ ಯೂಸ್ಫುಲ್ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಭೇಟಿಯಾಗೋಣ ಇನ್ನೊಂದು ವಿಡಿಯೋ ಜೊತೆ. Thanks for watching.